ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಒಬ್ಬ ಶಿಕ್ಷಕರ ಮನೆ ಯಾವ ತರ ಕಳವಾಗಿದೆ ಎಂಬುದನ್ನು ಊಹಿಸಲಾಗದಷ್ಟು. ಏಕೆಂದ್ರೆ ನಿನ್ನೆ ಹೈದರಾಬಾದ್ ಕರ್ನಾಟಕ ವಿಮೋಚನದ ದಿನದ ಅಂಗವಾಗಿ ಶಿಕ್ಷಕರೊಬ್ಬರು ತನ್ನ ಶಾಲೆಗೆ ಹೋಗಿರುತ್ತಾರೆ. ಅವರ ಜೊತೆ ಅವರ ಮಕ್ಕಳು ಸಹ ಬೆಳಗ್ಗೆ ಮನೆಯಿಂದ ಸ್ಕೂಲಿಗೆ ಹೋಗುತ್ತಾರೆ. ಮನೆಯಲ್ಲಿರೋರು ಕೇವಲ ಅವರ ಹೆಂಡತಿ ಒಬ್ಬರು ಮಾತ್ರ. ಅವರು ಸ್ಕೂಲಿಗೆ ಹೋಗಿ ಬರುವ ರಿಟರ್ನ್ ಮನೆಗೆ ಬಂದ ನಂತರ ನೋಡಿದರೆ ಮನೆ ಕೀಲಿ ಮುರಿದಿತ್ತಿತ್ತು. ಅಂತ ಸಮಯದಲ್ಲಿ ಅವರು ನೋಡಿ ತನ್ನ ಹೆಂಡತಿಗೆ ಮೂರ್ನಾಲ್ಕು ಸರ್ತಿ ಕೂಗಿರುತ್ತಾರೆ. ಆದ್ರೆ ಹೆಂಡತಿ ಯಾವುದೇ ತರ ಒಂದು ರೆಸ್ಪಾನ್ಸ್ ಕೊಡೋದಿಲ್ಲ. ಏಕೆಂದ್ರೆ ಅವರ ಹೆಂಡತಿ ಅವರು ಪಕ್ಕದ ಒಂದು ಮನೆಯ ಕಾರ್ಯಕ್ರಮಕ್ಕೋಸ್ಕರ ಅವರೇನು ಹೋಗಿರ್ತಾರೆ. ಅಂತ ಸಮಯದಲ್ಲಿ ಕಳ್ಳರು ಮಧ್ಯಾಹ್ನ 1 ಗಂಟೆಯಿಂದ ಸುಮಾರು 2:30 ಗಂಟೆ ಒಳಗಡೆ ಸುಮಾರು 10,24,400 ರೂಪಾಯಿ ಚಿನ್ನದ ಆಭರಣಗಳನ್ನು ಕಳವು ಮಾಡಿಕೊಂಡು ಹೋಗಿದ್ದಾರೆ. ಅದು ವಿವರ ಯಾವ ತರ ಆಗಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ, ನೋಡೋಣ ಬನ್ನಿ.
ಒಂದು ಬಾಕ್ಸ್ ಇತ್ತು ರೀ.
ಹ್ಞೂ.
ನಮ್ಮ ಯಲಲಿಂಗ ಸುಭಾಷ್ ಚೌಕದ ಭಾಲ್ಕಿ ತಾಲೂಕಿನ ಸುಭಾಷ್ ಚೌಕ್ ನಿವಾಸಿಯಾದಂಥ ನಾವು ಬಾಲಾಜಿ ನಗರ್ನಲ್ಲಿ ಯಲಲಿಂಗ ಎಂಬ ಮನೆತನವು ಕಳೆದ ಮಧ್ಯಾಹ್ನ 1:15ರಿಂದ 2:15ರ ಒಳಗಡೆ ಮನೆತನವನ್ನು ಕಳವಾಗಿರ್ತದೆ. ಈ ಕಳವಿನಲ್ಲಿ ಒಂದು 17 ತೊಲೆ ಬಂಗಾರ ಹಾಗೂ ಒಂದು 20 ತೊಲೆ ಬೆಳ್ಳಿ ಕಳವಾಗಿರ್ತದೆ ಎಂದು ನಾನು ಹೇಳುತ್ತೇನೆ.
ಸರ್, ಮನೇಲಿ ಯಾರೂ ಇರಲಿಲ್ಲ ರೀ?
ಯಾರೂ ಇದ್ದಿಲ್ಲ ಸರ್ ಮಧ್ಯಾಹ್ನ.
ಸುಮಾರು ಎಷ್ಟು ಗಂಟೆಗೆ ಇದಾಗಿದೆ ರೀ?
ಇದು 1:15ರಿಂದ 2:10ರ ಒಳಗಡೆ ಇದೆ ಸರ್ ಇದು ಮಧ್ಯಾಹ್ನ.
ಮನೇಲಿ CC camera ಇರಲಿಲ್ಲ ಸರ್?
ಇಲ್ಲ ಸರ್, ಮೊದಲು.
ಏನೇನು ಹೋಗ್ಯದ ಸರ್?
ಒಂದು 17 ತೊಲೆ ಬಂಗಾರ, ಒಂದು 20 ತೊಲೆ ಬೆಳ್ಳಿ ಕಳವಾಗಿದೆ ಸರ್.
ಹಾಂ ಸರ್. ಹೌದು, ಹೇಗೆ ದರೋಡೆ ಮಾಡಿದೆ ಸರ್? ಏನಾದ್ರು ಬೀಗ ಹೊಡೆದು?
ಸರ್, ಮನೆ ಮೇನ್ ಡೋರ್ನ ಬೀಗನ್ನು ಒಡೆದು ಕಳವಾಗಿರುತ್ತೆ ಸರ್.
ಹಾಂ ಸರ್. ಸರಿ ಸರ್. ತಮ್ಮ ಹೆಸರು ಸರ್?
ಜಾಲಿಂದರ್ ಭೀಮಣ್ಣ ಮೇತ್ರೆ.
ಸರಿ ಸರ್.
ಬಾಲಾಜಿ ನಗರ್, ಭಾಲ್ಕಿ.
ಸರಿ ಸರ್.
ಭಾಲ್ಕಿ ತಾಲೂಕಿನ ಸುಭಾಷ್ ಚೌಕ್ ಹತ್ತಿರ ಬಾಲಾಜಿ ನಗರ್ ನಿವಾಸಿಯಾದ ನಾವು ಜಾಲಿಂದರ್ ಭೀಮಣ್ಣ ಮೇತ್ರೆ ಮಧ್ಯಾಹ್ನ ಸಮಯ ನಿನ್ನ 1:15ರಿಂದ 2:15ರ ಒಳಗಡೆ ನಮ್ಮ ಮನೆಯು ಕಳ್ಳತನವಾಗಿರ್ತದೆ. ಕಳ್ಳತನದಲ್ಲಿ 15 ತೊಲೆ ಬಂಗಾರ, ಒಂದು 50 ತೊಲೆ ಬೆಳ್ಳಿ ಕಳುವಾಗಿರ್ತದೆ. ನಮ್ಮ ಮನೆಯವರು ಬಾಜು ಮನೆಯಲ್ಲಿ ಕಾರ್ಯಕ್ರಮ ಇರೋದ್ರಿಂದ ಊಟಕ್ಕೆ ಹೋಗಿರ್ತಾರೆ ಮಧ್ಯಾಹ್ನ. ಆ ಸಮಯದಲ್ಲಿ ಭಾಲ್ಕಿಯಲ್ಲಿ ಸತತ ಮಳೆ 1 ಗಂಟೆ ಬರೋದ್ರಿಂದ ಮನೆಯಲ್ಲಿ ಯಾರೂ ಇದ್ದಿಲ್ಲ. ಆ ಸಮಯದಲ್ಲಿ ಮನೆಯಲ್ಲಿ ಯಾರೂ ಇರೋದಿಲ್ಲ ನೋಡಿ ಬೀಗನ್ನು ಮುರಿದು ಕಳ್ಳರು ಕಳ್ಳತನ ಮಾಡಿರ್ತಾರೆ ಸರ್. ಸುಭಾಷ್ ಚೌಕ್, ಬಾಲಾಜಿ ನಗರ್, ಭಾಲ್ಕಿ.